ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಪ್ಪು ಮತ್ತೆ ಗೌರಿ ಇಬ್ರು ಕೂಡ ಒಂದಾಗೆ ಬಿಟ್ರ, ಪ್ರೀತಿನ ಒಪ್ಕೊಂಡ್ಬಿಟ್ಲ. ಈ ಕಡೆ ಅಪ್ಪುದನ್ನ ಗೌರಿ ಇಬ್ರು ಕೂಡ ಕಾಲೇಜ್ನಲ್ಲಿ ಭೇಟಿ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಶತ್ರುಗಳು ಮಾಡಿದ್ರಿಂದ ಅಪ್ಪುನೇ ಗೌರಿನ ಕಾಪಾಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಏನಾಯ್ತು? ಜೊತೆಗೆ ಇಲ್ಲಿ ಅಣ್ಣ ತಪ್ಪು ಮಾಡ್ತಿದ್ದಾನೆ, ಅಣ್ಣ ಹಾದಿ ತಪ್ತಿದ್ದಾನೆ, ಯಾರನ್ನೂ ಪ್ರೀತಿ ಮಾಡ್ತಿದ್ದಾನೆ ಅನ್ನೋ ವಿಷಯ ಇಲ್ಲಿ ಗೌರಿಗೆ ಗೊತ್ತಾಯ್ತಾ? ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾಲೇಜಿಗೆ ಬಂದಿದ್ದಾಳೆ ಇಲ್ಲಿ ಗೌರಿ, ಜೊತೆಗೆ ಅಲ್ಲಿ ಕಾಲ್ ಮಾಡಿದಾಳೆ ಸವಿ. ಕಾಲ್ ಮಾಡಿದೆ, ಹೇಗಿತ್ತು ಇವತ್ತು ಅಂತ ಎಲ್ಲ ವಿಚಾರ ಮಾಡ್ತಿದ್ರೆ ತುಂಬ ಚೆನ್ನಾಗಿತ್ತು, ಹೊಸ ಫ್ರೆಂಡ್ಸ್ ಆದರೂ ಗೊತ್ತಾ ಅಂತ ಹೇಳಿ ಕಾಲೇಜಲ್ಲಿ ನಡೆದಿದ್ದ ಎಲ್ಲ ವಿಷಯನೂ ಕೂಡ ಹೇಳ್ತಿದ್ದಾಳೆ. ಪಾಪ ನೀನು ಒಬ್ಳನ್ನೇ ಬಿಟ್ಟು ನಾನು ಇಲ್ಲಿ ಕಾಲೇಜಿಗೆ ಬಂದಿದ್ದೀನಿ, ನಿನಗೆ ಬೇಜಾರಾಗ್ತಿರ್ಬೋದು ಅಲ್ವಾ ಅಂದಾಗ, ಏನಿಲ್ಲ ಅಕ್ಕ, ಮನೆಗೆ ಬಂದು ಎಲ್ಲ ವಿಷಯನೂ ಕೂಡ ಹೇಳು ಆಯ್ತಾ ಅಂತ ಹೇಳ್ತಾರೆ. ಇವಳು ಮಾತನಾಡ್ತಿರ್ಬೇಕಿದ್ರೆ ನಮಗೆ ಎಷ್ಟೆಲ್ಲ ಆಟ ಆಡ್ತೀಯ ಅಲ್ವಾ ನೀವು, ನೀನು ನಮಗೆ ನಿನ್ನೆ ಎಷ್ಟೆಲ್ಲ ಮಾಡ್ದೆ ಅಲ್ವಾ, ನೋಡು ನಿನ್ಗೆ ಏನು ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಗೋಲಿಗಳನ್ನ ಕೆಳಗಡೆ ಚೆಲ್ಬಿಡ್ತಾಳೆ ಅವ್ರಿಗೆ ಆಗದೆ ಇರ್ತಕ್ಕಂತಹ ಹುಡುಗಿ. ನಂತರ ಇದೆಲ್ಲ ಆಗೋದ್ರ ಜೊತೆಗೆ ಆಕೆ ನೋಡ್ದೆ ಇನ್ನೇನೋ ಜಾರಿ ಬೀಳಬೇಕು ಅಷ್ಟರಲ್ಲಿ ಬಂದಿದ್ದೆ ಅಪ್ಪು ಗೌರಿನ ಇಟ್ಕೊಂಡ್ಬಿಡ್ತಾರೆ. ಓ ಶಟ್, ಇಲ್ಲೂ ಬಂದಲ್ಲ ಯಾರು ಇವನು ಅಂತ ಅನ್ಕೊಂಡೆ ಅಲ್ಲಿ ಅವರು ಅವಸ್ಕೊಂಡ್ಬಿಡ್ತಾರೆ. ನಂತರ ಇಲ್ಲಿ ಗೌರಿ ಮತ್ತು ಅಪ್ಪು ಇಬ್ರು ಕೂಡ ಕಣ್ ಕಣ್ಣ ಸಲಿಗೆ ಅಂತಾನೆ ಅಂತದೆ. ನಂತರ ಈ ಕಡೆ ಎಲ್ಲ ಆಗ್ತಿದ್ದಾಗೆ ಹೊರಗಡೆ ಬಂದಿದ್ದೆ, ನೀನು ಯಾಕೆ ಇಲ್ಲಿ ಬಂದಿದ್ಯಾ ಅಪ್ಪು ಅಂತ ಹೇಳ್ತಿದ್ರೆ, ಇದೇನಿದು ಗೌರಿ, ನನ್ನ ಯಾಕೆ ಇಲ್ಲಿ ಬಂದಿದ್ಯಾ ಅಂತ ಕೇಳ್ತಿದ್ರೆ, ನಾನಿಲ್ಲಿ ಎಲ್ಲನೂ ಕೂಡ ನೋಡ್ಕೊಳ್ಳೋ ಸೂಪರ್ವೈಸರ್ ಗೊತ್ತಾ, ಹೊರಗಡೆ ಊರಲ್ಲಿ ಏನೇನು ಮಾಡ್ತೀನೋ ಫ್ಯಾನ್ ರೆಡಿ ಮಾಡೋದು ಅದು ಇದು ನಲ್ಲಿ ಕೆಲಸ ಎಲ್ಲನೂ ಕೂಡ ಮಾಡ್ತಿದ್ದೆ ಅಲ್ವಾ, ಅದನ್ನೆಲ್ಲ ನಾನು ಇಲ್ಲಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಏನು ಇಲ್ಲಿ ಮಾಡ್ತಿದ್ಯಾ ಅಂದಾಗ, ಹೌದು ಅಲ್ಲಿ ಯಾರ್ಯಾರ್ದೋ ಮನೆಗೆ ಹೋಗಿ ಮಾಡ್ತಿದ್ದೆ ಸವಿತಕ್ಕ ಅದು ಇದು ಅಂತ, ಇಲ್ಲಿ ನಾನು ಕೆಲಸ ಸೇರ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ಪ್ಯೂನ ಅಂತಿದ್ರೆ, ಇಲ್ಲಪ್ಪ ನಾನು ಯಾಕೆ ಪ್ಯೂನ್ ಆಗಲಿ, ನಾನು ಯಾವ ಪ್ಯೂನು ಅಲ್ಲ ಏನೂ ಅಲ್ಲ, ನನಗೆ ಇಲ್ಲಿ ಕೆಲಸ ಕೊಟ್ಟಿದ್ದಾರೆ ಅಂತಾಗ ನಾನು ಹೇಳಿದೆ ಅಲ್ವಾ ನೀನು ನಾನು ಇರೋ ಜಾಗಕ್ಕೆ ಬರಬೇಡ ಅಂತ ಅಂದಾಗ ನೀನು ಹೇಳಿದ್ದು ಬೇರೆ, ಸ್ವಲ್ಪ ನೆನೆಸ್ಕೊ ನೀನು ಏನು ಹೇಳ್ದೆ ಮನೇಲಿ ಅಂತ ಅಂತದ್ದಾಗೆ ನೆನಪು ಮಾಡ್ಕೋತಾಳೆ. ನೀನು ಇನ್ನು ಮುಂದೆ ನನ್ನ ಮನೆಗೆ ಬರಬಾರ್ದು, ನನ್ನ ರೂಮಿಗೆ ಬರ್ಕೂಡ್ದು, ಮೊದಲು ಇಲ್ಲಿಂದ ಹೊರಡು ಅಂತ ಹೇಳಿರ್ತಾಳೆ ಗೌರಿ. ಈಗ ನೆನಪಾಯ್ತಾ ನಿನಗೆ, ನೀನು ಹೇಳಿದ್ದು ಮನೆಗೆ ಬರಬಾರ್ದು ಅಂತ, ನಾನು ನಿನ್ನ ರೂಮ್ಗೂ ಬರಲ್ಲ, ನಿನ್ನ ಮನೆಗೂ ಬರಲ್ಲ, ಮಾಣಿಕ್ಯ ರೂಮ್ಗೂ ಬರಲ್ಲ, ಆಮೇಲೆ ನಾನು ಹೇಗೆ ನಿನ್ನ ಮಾತನ್ನ ಮುರಿದಾಗಾಯ್ತು ಅಂತ ಹೇಳ್ತಿದ್ದಾರೆ. ಇದು ಯಾವುದು ಕೂಡ ಸರಿ ಇಲ್ಲ ಅಪ್ಪು ಅಂದಾಗ, ಸರಿಯಾಗೇ ಇದೆ ಅಪ್ಪ, ನಾನೇನು ಬೇಕು ಅಂತ ಕೆಲ್ಸಕ್ಕೆ ಸೇರಿಲ್ಲ, ನಾನು ಇಲ್ಲಿ ಕೆಲಸ ಆಫರ್ ಮಾಡಿದ್ರು ಅದಕ್ಕೆ ಬಂದೆ ಅಂದಾಗ, ಹೌದಾ ನಿನ್ನ ಅಲ್ಲೆಲ್ಲೂ ಇರೋ ಆ ಕಂಚಿನ ಗದ್ದೆಯಿಂದ ನಿನಗೆ ಇಲ್ಲಿ ಕೆಲಸಕ್ಕೆ ಕರ್ಸ್ಕೊಂಡ್ರಾ ಅಂತ ಕೇಳ್ತಿದ್ದಾಳೆ. ಅಯ್ಯೋ ನಾನು ಆ ರೀತಿ ಹೇಳ್ತಿಲ್ಲ, ಕೆಲಸ ಬೇಕು ಅಂತ ಕೇಳಿದೆ, ಅವರು ಕೂಡ ನನಗೆ ಕೆಲಸ ಕೊಟ್ಟರು ಅಂತ ಹೇಳ್ತಾರೆ. ನಂತರ ತಲೆ ಕೆಟ್ಟೋಗ್ಬಿಡುತ್ತೆ ಗೌರಿಗೆ. ಅಲ್ಲಿಂದ ಮನೆಗೆ ಬರ್ತಾಳೆ. ಮನೆಗೆ ಬರ್ತದಾಗಿ ಈ ಕಡೆ ಅಪ್ಪುಗೆ ಬಟ್ಟೆ ಹೇಗೆ ಸಿಕ್ತು ಅಂತ ಅನ್ಕೊಂಡ್ರೆ ಇಲ್ಲಿ ಅಪ್ಪು ಕೆಲಸ ಸಿಕ್ತು ಅಂತ ಮನೆಗೆ ಬರ್ತಾರೆ. ಮನೆಗೆ ಬಂದಿದ್ದೆ ಈ ಕಡೆ ಪಾಪ ದುಡ್ಡನ್ನ ಒಂದಿನ ಹೊಂದಿಸ್ಕೊಟ್ಟಿರ್ತಾರೆ, ಜೊತೆಗೆ ಡ್ರೆಸ್ನ ಕೂಡ ಒಮ್ಮೆ ಹೊಂದಿಸ್ಕೊಟ್ಟಿರ್ತಾರೆ. ಜೊತೆಗೆ ನಾಳೆಯಿಂದ ಕೂಡ ಅದೇ ಫಾರ್ಮಲ್ ಡ್ರೆಸ್ನ ಹಾಕೋಗ್ಬೇಕು, ಬಟ್ ದುಡ್ಡಿಲ್ಲ ಈ ಕಡೆ ಅಪ್ಪು ಹತ್ರ, ಏನು ಮಾಡುದು ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ತಲೆ ಓಡುತ್ತೆ ಫ್ರೆಂಡ್ಗೆ. ತಕ್ಷಣ ಈ ಕಡೆ ಸವಿ ಕಾಲ್ ಮಾಡ್ತಾರೆ, ಈ ರೀತಿ ಬಟ್ಟೆ ಬೇಕು ಅಪ್ಪುಗೆ ಅಂತ ಹೇಳಿದಾಗ, ಸರಿ ಆಯಿತು, ನೀವೇನು ಯೋಚನೆ ಮಾಡಬೇಡಿ, ಅಪ್ಪುಗೆ ಬಟ್ಟೆ ಕೊಡಿಸೋದು ನನ್ನ ಜವಾಬ್ದಾರಿ ಅಂದಾಗ, ನೀನು ಮತ್ತೆ ಮಾಣಿಕ್ಯ ಇಬ್ರು ಕೂಡ ಒಂದ್ ಮಾಡೋಕೆ ನಾನು ಸಹಾಯ ಮಾಡೇ ಮಾಡ್ತೀನಿ ಸವಿ ಅಂತ ಹೇಳಿ ಇಲ್ಲಿ ಮಾತು ಕೊಡ್ತಾರೆ. ಆ ಕಡೆ ಶರಣನಮ್ಮ ಬಂದಿದ್ದೆ, ಇಲ್ಲಿ ಏನಾಗ್ತಿದೆ, ಹೆಗ್ಡೆ ಏನು ಮಾಡ್ತಿದ್ದಾನೆ, ಅವ್ನು ಹೆಂಗ್ ನಡ್ಕೋತಾನೆ ಅನ್ನೋದು ನನಗೆ ಬಿಟ್ಟರೆ ಯಾರಿಗೂ ಕೂಡ ಗೊತ್ತಿಲ್ಲ. ಅವ್ನು ಏನೋ ಕಿತಾಪತಿ ಮಾಡ್ತಿದ್ದಾನೆ, ತನ್ನ ಬಳಗ ಇಲ್ಲ ಅಂದ್ರೂ ಕೂಡ ಆರಾಮಾಗಿದ್ದಾನೆ, ತನ್ನ ಮಗಳನ್ನ ಕಲಿಸಿದ್ದಾನೆ ಇಲ್ಲಿಂದ ಬೆಂಗಳೂರಿಗೆ. ಇದೆಲ್ಲ ನೋಡ್ತಿದ್ರೆ ಮತ್ತಿನ್ನೇನೋ ನಡೀತಿದೆ, ಮೊದಲು ನೀನು ಬೆಂಗಳೂರಿಗೆ ಹೋಗಬೇಕು ಅಂತ ಹೇಳಿದ್ರೆ, ಹೌದಾ ಸರಿ ಆಯ್ತಮ್ಮ, ನಿನ್ನ ಮಾತನ್ನ ನಾನು ಯಾಕೆ ಬೇಡ ಅಂತ ಹೇಳಿ ಸರಿ ಆಯಿತು ನಾನು ಬೆಂಗಳೂರಿಗೆ ಹೋಗ್ತೀನಿ ಅಂತಾರೆ. ನಾನು ಚೇತುನ ಮಂಗಳೂರು ಕಳಿಸ್ತೀನಿ ಅಂತಾರೆ. ಆದರೆ ಒಂದು ಕಂಡೀಷನ್, ನೀನು ನಾನು ಬೆಂಗಳೂರಿಗೆ ಹೋಗಬೇಕು ಅಂದರೆ ನೀನು ನನ್ಗೇನು ಕೇಳಿದ್ರು ಕೊಡಿಸ್ತೀನಿ ಅಂತ ಮಾತು ಕೊಡಬೇಕು ಅಂತ. ಅಯ್ಯೋ ನನ್ನ ಮಗ ಏನು ಕೇಳ್ತಾನೆ, ಒಂದು ಕಾರು ಗೀರು ಕೇಳ್ಬೋದು, ಕೊಡಿಸ್ದೇ ಇರ್ತೀನ, ಖಂಡಿತ ಕೊಡಿಸೇ ಕೊಡಿಸ್ತೀನಿ ಅಂತಾರೆ. ಅದೆಲ್ಲ ಇಲ್ಲ ಅಮ್ಮ, ನನ್ಗೆ ಏನು ಬೇಕಿದ್ರು ಕೇಳ್ಬೋದು, ಬಟ್ ನೀನು ನನಗೆ ಕೊಡಿಸ್ಲೇಬೇಕು ಅಂದಾಗ ಸರಿ ಆಯಿತು ಮಗನೇ ಕೊಡಿಸ್ತೀನಿ ಅಂತ ಹೇಳಿ ಏನು ಕೇಳಿದ್ರು ಹ್ಞೂ ಅನ್ಬೇಕು ಅಂದಾಗ ಸರಿ ಆಯಿತು ಹ್ಞೂ ಅಂತೀನಿ ಅಂತ ಹೇಳಿದ್ದೆ. ಇಲ್ಲಿ ಎಲ್ಲದಕ್ಕೂ ಕೂಡ ಓಕೆ ಹೇಳೇ ಬಿಡ್ತಾರೆ ಇಲ್ಲಿ ಅಮ್ಮ ಅಂತೂ. ಸರಿ ಆಯಿತು ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ ಅರ್ಚನಾ. ಬೆಂಗಳೂರಿಗೆ ಹೋಗ್ತಿದ್ದೀನಿ ಅಂತ ಫ್ರೆಂಡ್ ಕಾಲ್ ಮಾಡ್ತಾಳೆ, ನಾನು ನಿನ್ನ ಮನೆಗೆ ಬಂದು ಕೂಡ ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ, ಯಾಕಂದರೆ ನನ್ನ ಡ್ರೆಸ್ ಎಲ್ಲ ಅಲ್ಲೇ ಇದೆ, ಚೂಡಿದಾರೆಲ್ಲ ಹಾಕೋಗಕ್ಕಾಗತ್ತಾ ಅಂದಾಗ ನಾನು ಹಾಗೆ ಅಂದ್ಕೊಂಡೆ, ಚೂಡಿದಾರ ಹಾಕೊಂಡು ಹೋಗ್ತಾಳ ಇವಳು ಅಂತ ಹೇಳ್ತಿದ್ದಾರೆ. ಇಲ್ಲ ಅಪ್ಪ, ನಾನು ಯಾಕೆ ಹಾಕೊಂಡು ಹೋಗ್ಲಿ, ಬೆಂಗಳೂರಿಗೆ ಹುಡುಗಿರೆಲ್ಲ ಹೇಗಿರ್ತಾರೆ, ಇಂಪ್ರೆಸ್ ಮಾಡಬಾರ್ದ ನಾನು ಅಂದಾಗ, ಸರಿ ಇಷ್ಟಾರು ಬುದ್ಧಿ ಇದೆ ಅಲ್ವಾ, ಖಂಡಿತ ನೀನು ಇಂಪ್ರೆಸ್ ಮಾಡಲೇಬೇಕು, ಹಾಗಂತ ಫಸ್ಟ್ನ ಮರಿಬೇಡ ಅಂದಾಗ ಖಂಡಿತ ಫಸ್ಟ್ ಮರೆಯೋದಿಲ್ಲ ಅಂತಾರೆ. ಎಲ್ಲಿ ಭೇಟಿ ಮಾಡ್ತೀಯ ನೀನು ಹುಡುಗನ ಹಾಗೆ ಹೀಗೆ ಅಂದಾಗ ಫೆಸ್ಟ್ಗೆ ಕರೀತೀನಿ, ಹೇಗೂ ಪ್ರೈಸ್ ತಗೋತೀನಿ, ಅದ್ರ ಮುಖಾಂತರ ಲಂಚ್ಗೆ ಹೋಗ್ತಾ ಇರೋದೇ ಅಂತ ಹೇಳ್ತಿದ್ದಾಳೆ. ಫುಲ್ ಎಕ್ಸೈಟಿಂಗಲ್ಲಿ ಇದ್ದಾಳೆ ಇಲ್ಲಿ ಅರ್ಚನಾ, ಅವಳಿಗೂ ಕೂಡ ಗೊತ್ತಿಲ್ಲ ಇದು ಮಾಣಿಕ್ಯ ಅಂತ. ಮತ್ತೆ ಮತ್ತೆ ಈ ಕಡೆ ಸವಿ ಅಡುಗೆ ಮಾಡ್ತಿದ್ದಾಳೆ. ನಮ್ಮಮ್ಮ ಯಾವಾಗಲೂ ಹೇಳ್ತಿದ್ರು, ಹೊರಗಡೆಯಿಂದ ಬರೋ ಗಂಡಸರು ಖುಷಿಯಾಗಿರ್ಬೇಕು ಅಂದರೆ ಅವ್ರಿಗೆ ಮನ್ಸು ತಂಪಾಗೋ ಥರ ಅಡುಗೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಟೇಸ್ಟ್ ಹೇಗಿದೆ ಬಂದು ಹೇಳು ಅಂತ ಗೌರಿ ಅಕ್ಕನ ಕೇಳ್ತಿದ್ರೆ, ಏನಿಲ್ಲ ನೀನು ಹೇಗೆ ಮಾಡಿದ್ರು ಕೂಡ ನಾವದನ್ನು ಪ್ರೀತಿಯಿಂದ ತಿಂದೇ ತಿಂತೀವಿ, ನಾನು ಮತ್ತೆ ಅಣ್ಣ, ನೀನು ಮಾಡು ಸವಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮಾಣಿಕ್ಯ ಫುಲ್ ಖುಷಿಯಿಂದ ಬರ್ತಾರೆ. ನಂಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಎಂಥ ಸರ್ಪ್ರೈಸ್, ಇದಕ್ಕೋಸ್ಕರ ನಾನಿವತ್ತು ಹೊರಗಡೆಯಿಂದ ಆರ್ಡರ್ ಮಾಡ್ತೀನಿ, ಹೋಗೋಣ ಊಟಕ್ಕೆ ಅಂದ ತಕ್ಷಣ ಇಲ್ಲಿ ಸವಿಗೆ ಬೇಜಾರಾಗತ್ತೆ. ಸವಿನೇ ಮಾಡಿದಾಳೆ, ಇಲ್ಲೇ ತಿನ್ನೋಣ ಅಂದಾಗ ಈ ಕಡೆ ಸವಿ ಕೂಡ ನಾನೇ ಮಾಡಿದ್ದೀನಿ ಅಂತ ಹೇಳ್ತಾಳೆ. ಪರವಾಗಿಲ್ಲ, ಅದನ್ನ ನಾಳೆ ಇಟ್ಟರು ತಿಂದ್ರೆ ಆಯ್ತು ಅಂತ ಹೇಳಿದಾಗ ಈ ಕಡೆ ಸವಿಗೆ ಬೇಜಾರಾಗುತ್ತೆ. ಸರಿ ಆಯ್ತು, ನೀನು ಖುಷಿ ಇದ್ರೆ ಓಕೆ ಆಯ್ತು ಅಂತ ಫ್ರಿಜ್ಜಲ್ಲಿ ಇಡೋಕೆ ಹೋದಾಗ ನಾವು ಎಲ್ಲೂ ಹೋಗ್ತಿಲ್ಲ ಅಣ್ಣ, ನಮಗೋಸ್ಕರ ಸವಿ ಮಾಡಿದಾಳೆ ಅಂದಮೇಲೆ ತಿನ್ಬೇಕಲ್ವಾ, ಇದು ಎಷ್ಟು ಸರಿ, ನಮಗೋಸ್ಕರ ಒಬ್ರು ಊಟ ಮಾಡಿದಾಗ ಬೇಡ ಅಂತ ಹೇಳಿ ಹೊರಗಡೆ ಹೋಗಿ ಊಟ ಮಾಡೋದು ಬೇಕು ಅಂದಿದ್ರೆ ನಾವು ನಾಳೆ ಹೊರಗಡೆ ಹೋಗಿ ಊಟ ಮಾಡಬಹುದಲ್ವಾ, ನೀನು ಖುಷಿಯಾಗಿದೆ ಅಂತ ಗೊತ್ತು, ನಮಗೂ ಕೂಡ ನೀನು ಖುಷಿಯಾಗಿರೋದು ಖುಷಿಯಾಗಿದೆ, ಹಾಗಂತ ಇನ್ನೊಬ್ರು ಮನ್ಸಿಗೆ ನಮಗೆ ಖುಷಿಯಾಗಿದೆ ಅಂತ ಬೇಜಾರು ಮಾಡಬಲ್ವಾ ಅಂತ ಗೌರಿ ಹೇಳಿದಾಗ, ಗೌರಿ ನೀನು ಹೇಳಿದ್ದು ಸರಿಯಾಗಿದೆ, ಇವತ್ತು ನಾವು ಸವಿದೇ ಊಟ ಮಾಡ್ತೀವಿ ಅಂತ ಹೇಳ್ತಾರೆ. ಸವಿಗಂತೂ ತುಂಬ ಖುಷಿ ಆಗುತ್ತೆ, ಅಕ್ಕನ ಅಪ್ಕೊಂಡು ಕಣ್ಣೀರು ಹಾಕ್ತಾಳೆ, thank you ಅಕ್ಕ ಅಂತ.
ಸರಿ ಆಯಿತು, ಮೊದಲು ಊಟ ಬಡಿಸು, ನಾವೆಲ್ಲ ಕುತ್ಕೊಂಡು ಊಟ ಮಾಡೋಣ ಅಂತಾರೆ. ಇಲ್ಲ ಅಣ್ಣ, ಏನಾಗ್ತದೆ ಇಲ್ಲಿ? ಖಂಡಿತ ಅಣ್ಣನ ತಲೆಯಲ್ಲಿ ಏನೋ ಓಡ್ತದೆ. ಅಣ್ಣ ಯಾವತ್ತೂ ಕೂಡ ಈ ರೀತಿ ರಿಯಾಕ್ಟ್ ಮಾಡ್ತಿದ್ದವನಲ್ಲ. ಖಂಡಿತ ಏನಾಗಿರ್ಬೋದು ಅಣ್ಣಂಗೆ ಮತ್ತು ಸವಿ ಇಬ್ರಿಗೂ ಕೂಡ ಬೇಜಾರಾಗ್ದಾಗೆ ನಾನು ನೋಡ್ಕೋಬೇಕು ಅಂತ ಅನ್ಕೋತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.